ಆಲ್ಮೇಲ್ ಪಟ್ಟಣದ ಶ್ರೀ ವಿಶ್ವೇಶ್ವರ ಬಾಲಭಾರತಿ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಡಿಜಿಟಲ್ ಪೆನಲ್ ಬೋರ್ಡ್ ಉದ್ಘಾಟನಾ ಸಮಾರಂಭ ಜರುಗಿತು. ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಮಕ್ಕಳ ಹಿರಿಯ ಸಾಹಿತಿಗಳು ಹ.ಮ.ಪೂಜಾರವರು, ಹಲವಾರು ವರ್ಷಗಳಿಂದ ಗ್ರಾಮೀಣ ಮಟ್ಟದ ಬಡ ಮಕ್ಕಳಿಗೆ ಬಾಲಭಾರತಿ ಶಾಲೆಯಲ್ಲಿ ಉತ್ತಮ ಶಿಕ್ಷಣ ಜೊತೆಗೆ ಸಂಸ್ಕಾರ ನೀಡುತ್ತಾ ಬಂದಿರುವ ಈ ಸಂಸ್ಥೆಯು ಇವತ್ತು ಬದಲಾದ ದಿನಮಾನಗಳಲ್ಲಿ ತಂತ್ರಜ್ಞಾನ ಆಧಾರಿತ ಗುಣಾತ್ಮಕ ಶಿಕ್ಷಣ ನೀಡುವ ಸಲುವಾಗಿ ಇಡೀ ಜಿಲ್ಲೆಯಲ್ಲಿ ಯಾವ ಶಾಲೆಗಳು ಮಾಡದ ಕಾರ್ಯ ಸಂಸ್ಥೆ ಅಧ್ಯಕ್ಷರು ಜೋಗೂರವರ ದೂರದೃಷ್ಟಿಯಿಂದ 4 ಡಿಜಿಟಲ್ ಬೋರ್ಡ್ಗಳನ್ನು ಅಳವಡಿಸಿರುವುದು ಶ್ಲಾಘನೀಯ ಕಾರ್ಯ ಎಂದು ಹೇಳಿದರು. ಈ ಶಾಲೆಯ ಮಕ್ಕಳು ಓದುವ ಹವ್ಯಾಸ ಗಮನಿಸಿ ಗ್ರಂಥಾಲಯಕ್ಕೆ 100 ಪುಸ್ತಕಗಳನ್ನು ಕೊಡುಗೆಯಾಗಿ ನೀಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಿಂದಗಿಯ HG ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರು LR ಹೆಗ್ಗಂದೊಡ್ಡಿರವರು ಮಾತನಾಡಿ, ಈ ಶಾಲೆಗೆ ಆಗಮಿಸಿ ಇಲ್ಲಿ ಅಳವಡಿಸಿರುವ ಡಿಜಿಟಲ್ ಬೋರ್ಡ್ಗಳನ್ನು ವೀಕ್ಷಣೆ ಮಾಡಿದಾಗ ಚಕ್ ಟಕ್ ಬೋಧನೆಯಿಂದ ಮಾರ್ಪಾಡುಗೊಂಡು ಆಧುನಿಕ ತಂತ್ರಜ್ಞಾನ ಆಧಾರಿತ ಶಿಕ್ಷಣ ನೀಡುತ್ತಿರುವುದು ಇಡೀ ಜಿಲ್ಲೆಗೆ ಮಾದರಿ ಶಾಲೆ ಎಂದು ಹೇಳಿದರು.
ಈ ಶಾಲೆಯ ಕ್ರಿಯಾಶೀಲ ಶಿಕ್ಷಕ ವೃಂದವೇ, ಮುಖ್ಯಾಧ್ಯಾಪಕರೇ ಮತ್ತು ನಮ್ಮೊಂದಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಮಕ್ಕಳ ಸಾಹಿತ್ಯ ಸಂಗಮದ ಕಾರ್ಯದರ್ಶಿಗಳು ಮತ್ತು ಅತ್ಯಂತ ಕಾವ್ಯದೊಳಗೆ ತಮ್ಮ ಶ್ರೇಷ್ಠತೆಯನ್ನು ಮೆರೆದಿರ್ತಕ್ಕಂಥ ಮಕ್ಕಳ ಸಾಹಿತಿಗಳಾದ ಸನ್ಮಾನ್ಯ ಶ್ರೀ ಆತ್ಮೀಯರಾದ ಸಾತಾಳ್ ಸರ್ ಅವರೇ, ಯಾವತ್ತೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನನಗೆ ಬಹಳ ಖುಷಿ ಅನ್ನಿಸ್ತು. ಯಾಕೆಂತಂದ್ರೆ "Well begun is half done" ಅಂತ. ಒಳ್ಳೆಯ ರೀತಿಯ ಒಂದೇನಪ್ಪ ಅಂತ ಆರಂಭ ಅರ್ಧ ಕೆಲಸ ಮುಗಿಸ್ದಂಗಂತ. ಸರು ಹ.ಮ.ಪೂಜಾರಿ ಗುರುಗಳು ನಮಗೆ ಹೇಳಿದ್ರು, ಇಲ್ಲ ನಾನೇನಪ್ಪ ಅಂತಂದ್ರೆ ಆಲ್ಮೇಲ್ದೊಳಗೆ ಒಂದು ಶಾಲೆಗೆ ಹೋಗಿದ್ದೆ, ಅಲ್ಲಿ ಏನಪ್ಪ ಅಂತಂದ್ರೆ ಅವ್ರಿಗೆ ವಿಷಯ ಹೇಳಿದ್ನಿ, ಅದರ ಪ್ರಕಾರ ಏನಪ್ಪ ಅಂತಂದ್ರೆ ಒಂದು ಸಮ್ಮೇಳನ ಅಲ್ಲಿ ಆಯೋಜನೆ ಮಾಡೋಣ, ಅದಕ್ಕೆ ನೀವು ಮತ್ತು ಕಾರ್ಯದರ್ಶಿಗಳು ರೆಡಿ ಆಗ್ರಿ ಅಂತೇಳಿ ನಮಗೆ ಹೇಳಿದ್ರು. ಆ ಪ್ರಕಾರ ಏನಪ್ಪ ಅಂತಂದ್ರೆ ನಾವು ಏನಪ್ಪ ಅಂತ ಬಂದೆವು. ಬರೋದ್ರೊಳಗೆ ಇಲ್ಲಿ ಮಕ್ಕಳ ಒಂದು ಮುಗ್ಧತೆಯನ್ನು ನೋಡಿ ನಮಗೆ ಅತ್ಯಾನಂದವಾಯಿತು. ಯಾಕಂತಂದ್ರೆ ನಾವೆಲ್ಲ ನಗರ ಪ್ರದೇಶದಲ್ಲಿರ್ತಕ್ಕಂಥ ಮಕ್ಕಳನ್ನು ನೋಡ್ತೀವಿ, 75-80 ಸಾವಿರ ಫೀ ಕೊಟ್ಟಿರ್ತಾರೆ. ಆ ಮಕ್ಕಳ ಬೇರೆ, ಈ ಮಕ್ಕಳ ಬೇರೆ. ಇವು ನಮ್ಮ ಸಹಜ ಪ್ರತಿಭೆಗಳು, ಸಹಜ ಪ್ರತಿಭೆಗಳು, ಸಹಜ ಪ್ರತಿಭೆಗಳು.
ನಮ್ಮ ಅಗದಿ ಸೂಟ ಬೂಟ ಅಗದಿ ಟಿಪ್ ಟಾಪ್ ಹಾಕೊಂಡು ಅಗದಿ ಮಾತಾಡ್ಲಕ್ಕೂ ಕೂಡ ರೊಕ್ಕ ಖರ್ಚಾಗ್ತಾನಂಗ ನಾವು ಮಾತಾಡ್ತಾರ. ಅಲ್ಲ, ನಗಲಕ್ಕೂ ಕೂಡ ಏನಪ್ಪಾ ಅಂತಂದ್ರೆ ರೊಕ್ಕ ಖರ್ಚಾಗ್ತಾವನಂಗ ನಮ್ಮ ಮಕ್ಕಳದಾವ. ಆದ್ರೆ ಈ ಮಕ್ಕಳು ನೋಡಿದ್ರ ಸಹಜ ನಗೆ ಮತ್ತು ಸಹಜತೆ, ಗ್ರಾಮೀಣ ಒಂದು ನೈಜ ಪ್ರತಿಭೆಗಳು ಅನ್ನಂಗ ನನಗೆ ಅನಿಸ್ತದೆ. ಅಂಥ ಒಂದು ಏನಪ್ಪಾ ಅಂತಂದ್ರೆ ಮುಗ್ಧತೆಯನ್ನು ಹೊಂದಿರತಕ್ಕಂಥ ಮಕ್ಕಳಿಗೆ ಇವತ್ತ ಜೋಗೂರ್ ಸರ್ ಅವರು ಇಲ್ಲಿ ಕಟ್ಟಡಗಳು ಇರ್ಲಿಕ್ಕಿಲ್ಲ, ನಮ್ಮ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಒಂದು ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ಸಿಗಬೇಕು. ಚಾಕ್ ಅಂಡ್ ಟಾಕ್ ಮೆಥಡ್ ಹೋಯ್ತು ಈಗ. ಯಾಕಂದ್ರೆ ನಾವು ಡಿಜಿಟಲ್ ಯುಗದೊಳಗೆ ಅದೀವಿ. ಡಿಜಿಟಲ್ ಯುಗದೊಳಗೆ ಅದೀವಿ ಅಂತಂದಾಗ ತಂತ್ರಜ್ಞಾನ ಮಕ್ಕಳಿಗೆ ಬಹಳ ಅವಶ್ಯಕತೆ ಅದ. ಇವತ್ತು ಚಾಕ್ ಅಂಡ್ ಟಾಕ್ ಮೆಥಡ್ ಮುಖಾಂತರ ನಾವೇನು ಹಳೆಯ ಸಾಂಪ್ರದಾಯಿಕ ವಿಧಾನದಿಂದ ಹೊರಗೆ ಬಂದು ಮಕ್ಕಳಿಗೆ ಏನಪ್ಪಾ ಅಂತ ತಂತ್ರಜ್ಞಾನ ಆಧಾರಿತ ಬೋಧನೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪದಿಂದ ಇವತ್ತು ಅವರು ತಮ್ಮ ಶಾಲೆಗೆ ನಾವು ನೋಡ್ತೀವಿ, ಇನ್ನೂ ಕಂಪೌಂಡ್ ಆಗ್ಬೇಕು, ಅವು ಆಗ್ಬೇಕು, ಅವೆಲ್ಲ ಬಿಟ್ಟಾರ. ನಿಮಗೆ ಅನ್ಯಾಯ ಆಗಬಾರ್ದು, ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಒಂದು ಗುಣಾತ್ಮಕ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ಅವರು ನಾಲ್ಕು ಡಿಜಿಟಲ್ ಬೋರ್ಡ್ಗಳನ್ನ ತಂದಿದ್ದಾರೆ. ನಂದು ಸುಮಾರು ಒಂದು ಕಟ್ಟಡ ನೋಡಿದ್ರೆ ಬಹಳ ಭವ್ಯ ಕಟ್ಟಡ ಅದ. ಅಂತ ಕಟ್ಟಡನೇ ಬಹುಶಃ ಜಿಲ್ಲೆಯೊಳಗಿಲ್ಲ. ಆದ್ರೆ ನಾವು ಒಂದೇ ಒಂದು ತಂದೀವಿ, ನಾವು ಒಂದೇ ಡಿಜಿಟಲ್ ಬೋರ್ಡ್ ನಾವು ತಂದೀವಿ ಈ ಶಾಲೆಯೊಳಗ. ಇವತ್ತೇನಪ್ಪಾ ಅಂತಂದ್ರೆ ನಿಮ್ಮ ಮಕ್ಕಳ ಹಿತದೃಷ್ಟಿಯಿಂದ ನೋಡ್ರಿ, ಫೀಸು ಕೂಡ ಬಹಳ ಕಡಿಮೆ ಅದ. ನಮ್ಮಲ್ಲಿ 70-75 ಸಾವಿರ ಫೀಸ್ ತಗೋತೀವಿ. ಇಂಗ್ಲಿಷ್ ಮೀಡಿಯಂ ಇದೆ. ಆ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ 70-75 ಸಾವಿರ ಪಗಾರ ತಗೋತೀವಿ, ಏನು ಫೀಸ್ ತಗೋತೀವಿ. ನಿಮ್ಮಲ್ಲಿ ಕಡಿಮೆ ಫೀಸು ಮತ್ತು ಸೌಲಭ್ಯಗಳೇನಪ್ಪಾ ಅಂತ ಹೆಚ್ಚ. ನಿಜವಾಗಿಯೂ ಏನಪ್ಪಾ ಅಂತ ಇಂಥ ಒಂದು ಶಿಕ್ಷಣ ಸೇವೆ ಮಾಡ್ತಕ್ಕಂಥ ಗುಣಾತ್ಮಕತೆಯನ್ನು ಹೊಂದಿರತಕ್ಕಂಥ ಜೋಗೂರ್ ಸರ್ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಆತ್ಮೀಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಇದೆ.
Bureau report, SSV news.